ಅಸಾಧ್ಯ ಆದಂಥದ್ದು ಭೂಮಿ ಮೇಲೆ ಏನೂ ಇರಲ್ಲ. ಉತ್ಪಾದನೆ ಇಲ್ಲ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಹೆಂಗೆ ಸ್ಟಾರ್ಟ್ ಮಾಡೋಕ್ಕಾಗತ್ತೆ?
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಕಳೆದ ಒಂದು ವಿಡಿಯೋದಲ್ಲಿ ನಾವು ಅರಗು ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ವಿ. ತಜ್ಞರಾದಂತಹ ಡಾಕ್ಟರ್ ಶ್ರೀಕಂಠ ಸ್ವಾಮಿ ಅವರು ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಈಗ ಆ ವಿಚಾರವನ್ನ ನೋಡಿ, ಆ ವಿಡಿಯೋವನ್ನ ನೋಡಿ ರೈತರು, ಹಲವು ರೈತರು ಸರ್ನ ಸಂಪರ್ಕವನ್ನು ಕೂಡ ಮಾಡಿದ್ರು. ಮತ್ತೆ ನಮಗೆ ಅದರ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡಿ ಅಂತ ಹೇಳಿ ಈಗ ಸರ್ ಕರ್ಕೊಂಡು ಫೀಲ್ಡ್ ಅಲ್ಲೇ ಬಂದಿದ್ದಾರೆ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಳಿಕ್ಕೆ. ಸೊ ಹಾಗಾದ್ರೆ ಈಗ ನಿನ್ನೆ ಒಂದು ಕ್ಲಾಸ್ ಅನ್ನ ಅಟೆಂಡ್ ಮಾಡಿದ್ರು ಒಂದಿಷ್ಟು ರೈತರು, ಅಂತಂದ್ರೆ ಅರಗು ಕೃಷಿಯ ಒಂದು ಥಿಯರಿಯ ಒಂದು ಕ್ಲಾಸ್ ಅನ್ನ ಅಟೆಂಡ್ ಮಾಡಿದ್ರು. ಅದ್ರ ಬಗ್ಗೆ ರೈತರು ಏನ್ ಹೇಳ್ತಾರೆ, ಇವತ್ತು ಪ್ರಾಕ್ಟಿಕಲ್ ಕ್ಲಾಸ್ಗೂ ಕೂಡ ಅಟೆಂಡ್ ಆಗಿದ್ದಾರೆ, ಅದ್ರ ಬಗ್ಗೆ ರೈತರ ಅಭಿಪ್ರಾಯ ಏನು ಕೇಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ನನ್ನ ಹೆಸರು ಮಾರುತಿ ಕುಮಾರ್ ಅಂತ.
ಹ್ಮ್ ಹ್ಮ್
ನಾವಿರೋದು ಬೆಂಗಳೂರಲ್ಲಿ. ನಮ್ಮದು ಒಂದು 3 ಎಕರೆ ಖುಷ್ಕಿ ಜಮೀನಿದೆ. ಮಳೆ ಬಿದ್ದರೆ ಬೆಳೆ ಬರೋ ಅಂತ ಇದು.
ಹ್ಮ್ ಹ್ಮ್
ಇದರಲ್ಲಿ ನಮ್ಮ ಇವರು ಸರ್ ಹೇಳಿದ್ರು, ಒಳ್ಳೆ ಇದು ಬೆಳೆ ತೆಗೆದು ಒಳ್ಳೆ ನಿಮ್ಮ ಇದು ಗುಡ್ ಮೈಂಡ್ಸು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ನಮ್ಮ ಇವ್ರದ್ದು ಸರ್ ನಂಬರ್ ಸಿಕ್ತು.
ಹಾ, ಸರ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರಿ? ಹಾ ಹಾ ಹಾ
ಅದನ್ನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿನ್ನೆ ಟ್ರೈನಿಂಗ್ ಇದೆ ಬಾರಪ್ಪ ಅಂದರು.
ಹಾ
ಟ್ರೈನಿಂಗ್ ಮುಗಿಸ್ಕೊಂಡು ಇನ್ನೂ ಹೆಚ್ಚಿಗೆ ನೀನು ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ನಮ್ಮ ಇವ್ರದ್ದು ತೋಟ ಇದೆ, ಬನ್ನಿ ನೋಡಿ, ನಿಮಗೆಲ್ಲ ಓಕೆ ಅಂದರೆ ಮಾಡಿ ಅಂತಂದರು.
ಹಾ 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 ಓಕೆ.
ಇವಾಗ ತೋಟಕ್ಕೆ ಬಂದಿದ್ದೀವಿ, ನೋಡೋಣ.
ಥಿಯರಿ ಕ್ಲಾಸ್ ಹೇಗಿತ್ತು ನಿನ್ನೆ?
ಥಿಯರಿ ಕ್ಲಾಸ್ ಚೆನ್ನಾಗಿತ್ತು ಮೇಡಮ್, ತುಂಬ ಅರ್ಥ ಆಯಿತು.
ಅರ್ಥ ಆಯ್ತಾ ಪಾಠ? ಹಾ ಹಾ ಹಾ
ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಅಂದರು, ಕೇಳ್ದೋ, ಅದಕ್ಕೆಲ್ಲ ಕ್ಲೀನಾಗಿ ಆನ್ಸರ್ ಮಾಡಿದ್ದಾರೆ.
ಇವತ್ತಿನ ಪ್ರಾಯೋಗಿಕ ಪ್ರಯೋಗದಲ್ಲಿ
ಪ್ರಯೋಗದಲ್ಲಿ ನೋಡಿ ನಮಗೆ ಓಕೆ ಅಂದರೆ ನಾವು ಒಂದು 100 ಗಿಡ 200 ಗಿಡ ನಮ್ಮ ಒಂದು ಅನುಕೂಲ ಎಷ್ಟಿದೆ ಅದನ್ನು ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ಇಲ್ಲಿ ಬಂದಿದ್ದೀರಿ ಮೇಡಮ್.
ಹಾ ಹಾ ಓಕೆ ಸರ್, ಧನ್ಯವಾದ. ನಮಸ್ತೆ ಸರ್, ಹೇಗಿದ್ದೀರಿ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ.
ಓಕೆ, ನಿಮ್ಮ ಹೆಸರು ಸರ್?
ಕಾಂತರಾಜು ಆರ್ ಅಂತ ಅಂದ್ಬಿಟ್ಟು.
ಓಕೆ, ಈಗ ನಿಮ್ಮ ತೋಟದಲ್ಲೇ ಅರಗು ಕೃಷಿಯ ಬಗ್ಗೆ ಈಗ ಶ್ರೀಕಾಂತ್ ಸ್ವಾಮಿ ಸರ್ ಪ್ರಾಯೋಗಿಕವಾಗಿ ರೈತರಿಗೆ ಅದರ ಬಗ್ಗೆ ಮಾಹಿತಿನ ಕೊಡ್ಬೇಕು, ಪಾಠ ಮಾಡ್ಬೇಕು ಅಂತ ಬಂದಿದ್ದಾರೆ.
ನಾವು ಹೌದು,
ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು? ನಿನ್ನೆ ಕ್ಲಾಸ್ ಅಟೆಂಡ್ ಆಗಿದ್ರಾ?
ನಾವು ಮೊದಲನೇ ಒಂದು ವರ್ಷ ಇದಾಗಿ ಗಿಡ ಹಾಕೋಕ್ಕಿಂತ ಮುಂಚೆನೇ ಒಂದು ವರ್ಷ ಹಿಂದೆ ಕ್ಲಾಸ್ ಅಟೆಂಡ್ ಮಾಡಿ, ಅದಾದಮೇಲೆ ನಮಗೆ ಈ ಬೆಳೆ ಹಾಕಿದ್ರೆ ಸೂಕ್ತ ಅಥವಾ ಹೊಸ ಬೆಳೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಇದಿರುತ್ತೆ ಅಂತ ಅಂದ್ಬಿಟ್ಟು ನಾವು ಒಂದು ತೀರ್ಮಾನಕ್ಕೆ ಬಂದು, ಅದಾದಮೇಲೆ ಇದನ್ನ ಆಗು ಹೋಗಗಳನ್ನೆಲ್ಲ ತಿಳ್ಕೊಂಡು ಸಾಹೇಬ್ರನ್ನ ಅವಾಗ ಅವಾಗ ಕಾಂಟ್ಯಾಕ್ಟ್ ಮಾಡಿ ನಮ್ಮದೇ ನರ್ಸರಿ ಮಾಡ್ಕೊಂಡು ಈ ಥರ ಗಿಡನ ನಾವು ಫಾರ್ಮೇಷನ್ ಮಾಡ್ಕೊಂಡಿದ್ದೀವಿ.
ಕ್ಲಾಸಿಗೆ ಅಟೆಂಡ್ ಆಗಿದ್ರಲ್ಲ, ಸೊ ಆ ಸಂದರ್ಭದಲ್ಲಿ ಈಗ ಇವ್ರೇನೋ ಅರಗು ಕೃಷಿಯ ಬಗ್ಗೆ ಹೇಳ್ತಾ ಇದ್ದಾರೆ, ಇದೆಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯನಾ, ಇದೇನೋ ಅಸಾಧ್ಯವಾದಂತ ವಿಚಾರ ಹೇಳ್ತಾ ಇದಾರೆ ಅಂತಂತೇನೋ ಅನಿಸ್ಲಿಲ್ವಾ ಅವಾಗ?
ಅಸಾಧ್ಯ ಆದಂಥದ್ದು ಭೂಮಿ ಮೇಲೆ ಏನೂ ಇರಲ್ಲ.
ಹ್ಮ್ ಹ್ಮ್
ಅಸಾಧ್ಯ ಅದನ್ನ ಸಾಧ್ಯ ಮಾಡೋದು ದೇವ್ರು ಮಾತ್ರ, ಮನುಷ್ಯನ ಕೈಲಿ ಆಗಲ್ಲ.
ಹ್ಮ್ ಹ್ಮ್ ಈ ಬೈಬ್ಯಾಕ್ ವಿಚಾರ ಆಗಿರ್ಬೋದು, ಅದ್ರ ಬಗ್ಗೆ ಏನ್ ಅನಿಸ್ತಾ ಅವಾಗ?
ಬೈಬ್ಯಾಕು ಅಂತಂತಂದರೆ ಈ ರಾಂಚಿಲಿ ಆಲೆ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆ ಬೈಬ್ಯಾಕ್ ವಿಚಾರದಲ್ಲಿ ಈಗ ಸಾಹೇಬ್ರಿಗೆ ನಾವು ಸಹಕಾರ ಕೊಡಬೇಕು ಅಂದರೆ ರೈತರು ಬೆಳಿಬೇಕು, ಬೆಳೆದಾಗಲೇ ಮಾತ್ರ ಆಗೋದು. ಇಲ್ಲ ಅಂತಂದರೆ ಉತ್ಪಾದನೆ ಇಲ್ಲ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಹೆಂಗೆ ಸ್ಟಾರ್ಟ್ ಮಾಡೋಕ್ಕಾಗತ್ತೆ?
ಓಕೆ
ಮೊದಲು ನಾವು ರಾ ಮೆಟೀರಿಯಲ್ನ ಪ್ರೊವೈಡ್ ಮಾಡಬೇಕು ರೈತರು, ಅದಾದಮೇಲೆ ಕೂಡ ಮಾರ್ಕೆಟಿಂಗ್ ಸೆಕೆಂಡ್ರಿ.
ಓಕೆ, ಈಗ ಒಂದ್ ವರ್ಷ ಆಯ್ತು ನೀವು ಸರ್ ಕ್ಲಾಸ್ ಅಟೆಂಡ್ ಮಾಡಿ.
ಹೌದು
ಓಕೆ, ಈಗ ನೀವು ಅದನ್ನ ಅಳವಡಿಸ್ಕೊಳ್ಬೇಕು ನಮ್ಮ ತೋಟದಲ್ಲಿ ಅಂತ ಹೇಳಿ ಇವಾಗ ನಿರ್ಧಾರ ಮಾಡಿದಿರಿ.
ಹೌದು.
ನಮಸ್ತೆ ಮೇಡಮ್, ನಾನು ಆರಾಮ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ ಸರ್? ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ.
ಮಂಜುನಾಥ್ ಅವರೇ, ಎಲ್ಲಿಂದ ಬಂದಿದ್ದೀರಿ ಮತ್ತೆ ಅರಗು ಕೃಷಿಯ ಬಗ್ಗೆ ನಿಮಗೆ ನಿನ್ನೆ ಕ್ಲಾಸ್ ಅಟೆಂಡ್ ಆಗಿದ್ರಲ್ಲ, ಸೊ ಅದ್ರ ಬಗ್ಗೆ ಏನ್ ಅನ್ಸ್ತು?
ಹೌದು, ನಾನು ತುಮಕೂರಿನವನು.
ಹ್ಮ್
ಗುಡ್ ಮೈಂಡ್ಸ್ ಯೂಟ್ಯೂಬಲ್ಲಿ ನಿಮ್ಮದು ಪ್ರೋಗ್ರಾಮ್ ನೋಡಿದ್ಮೇಲೆ ಶ್ರೀಕಂಠ ಸ್ವಾಮಿ ಸರ್ ಹತ್ರ ಫೋನ್ ಮಾಡಿ ಕೇಳಿದೆ, ಬನ್ನಿ ಕ್ಲಾಸ್ಗೆ ಅಂತ ಹೇಳಿದ್ರು.
ಹ್ಮ್
ನಿನ್ನೆ ಶನಿವಾರ ಬಂದು ಅವ್ರ ಕ್ಲಾಸೆಲ್ಲ ಅಟೆಂಡ್ ಮಾಡಿದ್ವಿ. ಪ್ರಾಕ್ಟಿಕಲಾಗಿ ಇಲ್ಲಿ ನೋಡೋಣ ಅನ್ನಿಸ್ತು, ಕೇಳಿದ್ವಿ ಅವ್ರ ಹತ್ರ, ಒಂದು ರಿಕ್ವೆಸ್ಟ್ ಮಾಡಿದ್ವಿ ತೋರಿಸ್ಕೊಡಿ ಅಂತೇಳಿ.
ಹ್ಮ್
ಕಾಂತರಾಜ್ ಅಂತ ಅವ್ರು ಬೆಳೆದಿದ್ರು. ಆ ತೋಟಕ್ಕೆ ಬಂದು ಎಲ್ಲ ಈಗ ನೋಡ್ತಾ ಇದ್ದೀವಿ, ಸಮಾಧಾನ ಆಗಿದೆ.
ಓಕೆ, ಹಾ
ಬಟ್ ಈ ಥರ ಬಂದು ನಾವು ಡೈರೆಕ್ಟಾಗಿ ನೋಡಿದಾಗ ಅವ್ರ ಮೇಲೆ ಕಾನ್ಫಿಡೆನ್ಸ್, ನಮ್ಮಲ್ಲೂ ನಮ್ಗೆ ಕಾನ್ಫಿಡೆನ್ಸ್ ಬಂದು ಇನ್ನೂ ಹೆಚ್ಚಿನವಾಗಿ ಮುಂದುವರೆದು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ.
ಹಾ ಈ ಬೆಳೆ ಅಂದ್ರೇನೆ ಬೇರೆ ಸರ್. ಈಗ ಇವ್ರು ಅರಗು ಕೃಷಿ ಅಂತಂತ ಹೇಳಿ.
ಬೇಳೆ ಅಂತ ನಾವು ಅದನ್ನೆಲ್ಲ ವಿಡಿಯೋಲೆಲ್ಲ ಕೇಳಿದೀವಲ್ಲ, ಸೊ ಅದ್ರ ಮೇಲೆ ಇಂಟ್ರೆಸ್ಟ್ ಆಗೇ ಬಂದಿರೋದು.
ಹಾ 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 ಓಕೆ, ನಿನ್ನೆ ಥಿಯರಿ ಕ್ಲಾಸ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು?
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ನಮಗೆ ಯಾವ ಡೌಟ್ಸ್ ಇತ್ತು ಎಲ್ಲ ಕೇಳಿ ತಿಳ್ಕೊಂಡಿದ್ದೀವಿ, ಮಾಡ್ಬೋದು ಅನ್ನಿಸ್ತಾ ಇದೆ.
ಓಕೆ ಓಕೆ,
ಬಟ್ ಇದು ಇನ್ನೂ ಒಂದೆರಡು ತೋಟ ತೋರಿಸ್ತೀವಿ ಅಂತ ಹೇಳಿದ್ದಾರೆ.
ಹಾ,
ಅದನ್ನೆಲ್ಲ ನೋಡ್ಕೊಂಡು ನಮ್ಮ ಕಾನ್ಫಿಡೆನ್ಸ್ ಮೇಲೆ ಪ್ರಾಕ್ಟಿಕಲ್ ನಾವು ನೋಡಿದ್ರೆ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ.
ಈಗ ಒಂದ್ ಸ್ವಲ್ಪ ಪ್ರಾಕ್ಟಿಕಲ್ ನಾಲೆಜ್ ಒಂದು ತಗೊಂಡ್ಬಿಟ್ರೆ ಸಾಕು. Okay sir, okay ಓಕೆ, ಆರೋಗ್ಯ ಕೃಷಿ ಮಾಡಕ್ ರೆಡಿ ಇದ್ದೀರಿ?
ಹಂಗಾಗಿ ಮಾಡೋಣ ಅಂತ ತೀರ್ಮಾನ ರೆಡಿ ಇದ್ದೀವಿ.
Okay sir, all the best.
Okay, thank you.
<laughs> ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತ ವಿಚಾರ, ವಿಶೇಷವಾದಂತ ವ್ಯಕ್ತಿಯ ಜೊತೆಗೆ ನಿಮ್ಮ ಮುಂದೆ ಕಾಣಿಸ್ಕೊಳ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.
ಅಸಾಧ್ಯ ಆದಂಥದ್ದು ಭೂಮಿ ಮೇಲೆ ಏನೂ ಇರಲ್ಲ. ಉತ್ಪಾದನೆ ಇಲ್ಲ ಅಂತ ಅಂದ್ಬಿಟ್ಟು ಫ್ಯಾಕ್ಟ್ರಿ ಹೆಂಗೆ ಸ್ಟಾರ್ಟ್ ಮಾಡೋಕ್ಕಾಗತ್ತೆ?